ನಮಸ್ಕಾರ, ಸ್ವಾಗತ ನಿಮಗೆ Kannada Defence News ಚಾನಲ್ಗೆ. DRDO IAFನ Su-30 MK1ನಿಂದ ದೃಶ್ಯವ್ಯಾಪ್ತಿಯನ್ನು ಮೀರಿದ ಸ್ವದೇಶಿ ಅಸ್ತ್ರ ಕ್ಷಿಪಣಿಯನ್ನು ಯಶಸ್ವಿಯಾಗಿ ಪರೀಕ್ಷಿಸಿದೆ. ಅಸ್ತ್ರ ಸ್ವದೇಶಿ ನಿರ್ಮಿತ ದೃಶ್ಯಾತೀತ ವ್ಯಾಪ್ತಿ ಮೀರಿದ ಕ್ಷಿಪಣಿ ಯಶಸ್ವಿಯಾಗಿ ಪರೀಕ್ಷೆ. ಒಡಿಶಾ ಕರಾವಳಿಯಲ್ಲಿ Su-30 MK1 ಜೆಟ್ನಿಂದ ಎರಡು ಬಾರಿ ಉಡಾವಣೆ ಮಾಡಲಾಗಿದೆ. ಉದ್ದೇಶಿತ ಗುರಿಗಳನ್ನು ಅಚ್ಚುಕಟ್ಟಾಗಿ ನಿಖರವಾಗಿ ಹೊಡೆದ ಅಸ್ತ್ರ ಕ್ಷಿಪಣಿ. DRDO ವಿನ್ಯಾಸಗೊಳಿಸಿದ RF seeker ಸಹ ಶ್ರೇಷ್ಠವಾಗಿ ಕಾರ್ಯನಿರ್ವಹಣೆ. 100 ಕಿಲೋಮೀಟರ್ಗಿಂತ ಹೆಚ್ಚು ವ್ಯಾಪ್ತಿ ಹೊಂದಿದ ದೇಶೀಯ ಕ್ಷಿಪಣಿ. DRDO ಮತ್ತು ಭಾರತೀಯ ವಾಯುಪಡೆ ಹೈಸ್ಪೀಡ್ ಅನ್ಮ್ಯಾನ್ಡ್ ಏರಿಯಲ್ ಟಾರ್ಗೆಟ್ಗಳ ವಿರುದ್ಧ ಯಶಸ್ವಿಯಾಗಿ ದೇಶೀಯವಾಗಿ ನಿರ್ಮಿತ ದೃಶ್ಯಾತೀತ ವ್ಯಾಪ್ತಿ ಹವಾಮಾನ ಕ್ಷಿಪಣಿ ಅಸ್ತ್ರವನ್ನು ಯಶಸ್ವಿಯಾಗಿ ಪರೀಕ್ಷೆ ನಡೆಸಿದೆ. ಈ ಉಡಾವಣೆಗಳು ಒಡಿಶಾ ಕರಾವಳಿಯಲ್ಲಿ Su-30 MK1 ಯುದ್ಧ ವಿಮಾನದಿಂದ ನಡೆದಿದ್ದು, ಎರಡು ಬೇರೆ ದೂರ ಮತ್ತು ಗುರಿಗಳ ಮೇಲೆ ಪ್ರಯೋಗಿಸಲಾಗಿದೆ. ಎರಡು ಸಂದರ್ಭದಲ್ಲೂ ಕ್ಷಿಪಣಿಗಳು ಗುರಿಗಳನ್ನು ಅಚ್ಚುಕಟ್ಟಾಗಿ ನಿಖರವಾಗಿ ಹೊಡೆದಿವೆ. ಈ ಸಂದರ್ಭದಲ್ಲಿ DRDO ಅಭಿವೃದ್ಧಿಪಡಿಸಿದ RF seeker ಸೇರಿದಂತೆ ಎಲ್ಲ ಉಪ ಸಂಸ್ಕರಣಗಳು ನಿರೀಕ್ಷೆಯಂತೆ ಕಾರ್ಯನಿರ್ವಹಿಸಿವೆ. ಟೆಸ್ಟ್ನಲ್ಲಿ ಬಳಸಲಾದ ಡೇಟಾ ಮತ್ತು ಟ್ರ್ಯಾಕಿಂಗ್ ಸಾಧನಗಳು ಚಾಂಡಿಪುರ್ ಇಂಟಿಗ್ರೇಟೆಡ್ ಟೆಸ್ಟ್ ರೇಂಜ್ನಲ್ಲಿ ಸ್ಥಾಪಿತವಾಗಿದ್ದವು. ಇದರ ಮೂಲಕ ಅಸ್ತ್ರ ಕ್ಷಿಪಣಿಯು ನಿಖರತೆ ಮತ್ತು ವಿಶ್ವಾಸಾರ್ಹತೆಯನ್ನು ಮತ್ತೊಮ್ಮೆ ಸಾಬೀತುಪಡಿಸಲಾಗಿದೆ. ಅಸ್ತ್ರ ಕ್ಷಿಪಣಿಗೆ 100 ಕಿಲೋಮೀಟರ್ಗಿಂತ ಹೆಚ್ಚಿನ ವ್ಯಾಪ್ತಿ ಇದೆ ಮತ್ತು ಪ್ರಬಲ ಮಾರ್ಗದರ್ಶನ ಮತ್ತು ನ್ಯಾವಿಗೇಷನ್ ವ್ಯವಸ್ಥೆಯನ್ನು ಒಳಗೊಂಡಿದೆ. DRDOನ ಹಲವು ಪ್ರಯೋಗಾಲಯಗಳ ಜೊತೆಗೆ HAL ಸೇರಿದಂತೆ 50ಕ್ಕೂ ಹೆಚ್ಚು ಸಾರ್ವಜನಿಕ ಮತ್ತು ಖಾಸಗಿ ಕಂಪನಿಗಳು ಈ ಕ್ಷಿಪಣಿ ವ್ಯವಸ್ಥೆಯ ಅಭಿವೃದ್ಧಿಗೆ ಕೊಡುಗೆ ನೀಡಿದೆ. ಈ ಯಶಸ್ವಿ ಪರೀಕ್ಷೆಯ ಕುರಿತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ರವರು DRDO, IAF ಮತ್ತು RF seeker ಅಭಿವೃದ್ಧಿಯಲ್ಲಿ ಪಾಲ್ಗೊಂಡ ಸಂಸ್ಥೆಗಳನ್ನು ಅಭಿನಂದಿಸಿದ್ದಾರೆ. DRDO ಅಧ್ಯಕ್ಷ ಸಮೀರ್ VA Kamath ಸಹ ತಂಡವನ್ನು ಶ್ಲಾಘಿಸಿದ್ದಾರೆ. ಇದಕ್ಕೂ ಮೊದಲು ಈ ವಾರ DRDO ಅಭಿವೃದ್ಧಿಪಡಿಸಿದ 155 mm 52 calibre mounted gun system MGS ಕೂಡ ಯಶಸ್ವಿಯಾಗಿ ಪರೀಕ್ಷಿಸಲ್ಪಟ್ಟಿತ್ತು. ಈ ಪೂರ್ತಿ ದೇಶೀಯ ಗನ್ ಕೇವಲ 80 ಸೆಕೆಂಡ್ಗಳಲ್ಲಿ ಶೂಟ್ ಮಾಡಿ ಮತ್ತು 85 ಸೆಕೆಂಡ್ಗಳಲ್ಲಿ ಚಲಿಸುವ ಸಾಮರ್ಥ್ಯ ಹೊಂದಿದೆ ಎಂದು VRDE ನಿರ್ದೇಶಕ ರಾಮಮೋಹನ್ ರಾವ್ ತಿಳಿಸಿದ್ದಾರೆ. ಈ ರೀತಿಯ ತಾಜಾ ಮತ್ತು ನಿಖರ ರಕ್ಷಣಾ ಸುದ್ದಿಗಳಿಗಾಗಿ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ Kannada Defence News, ಭಾರತ ರಕ್ಷಣಾ ತಂತ್ರಜ್ಞಾನಕ್ಕೆ ನಂಬಿಕೆಯ ಧ್ವನಿ. ಜೈ ಹಿಂದೂಸ್ತಾನ್.
ನಮಸ್ಕಾರ, ನೀವು ನೋಡುತ್ತಿರುವುದು Kannada Defence News, ಭಾರತದ ರಕ್ಷಣಾ ಕ್ಷೇತ್ರದ ನಿಖರ ಮಾಹಿತಿ ನಿಮಗಾಗಿ.